ಫೈನಲಿ ಹೊರಗಡೆ ಬರೋದಕ್ಕೆ ಶುರು ಮಾಡಿದ್ದೀವಿ. ಸ್ಪ್ರಿಂಗ್ ಸ್ಟಾರ್ಟ್ ಆಗಿದೆ. ನಮ್ಮ ಮನೆ ಹತ್ರ ಎಲ್ಲ ಗ್ರೀನ್ ಗ್ರೀನ್ ಆಗ್ಬಿಡ್ತಾ ಇದೆ. ಇನ್ನೊಂದು ವಾರದೊಳಗಡೆ ಅಪಾರ್ಟ್ಮೆಂಟ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿಬಿಡುತ್ತೆ. Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ವಾಕ್ಗೆ ಹೋಗ್ತಾ ಇದ್ದೀವಿ. ನಾರ್ಮಲ್ ಆಗಿ ಈವ್ನಿಂಗ್ ಆಯಿತು ಅಂತ ಹೇಳಿದ್ರೆ ಮನೆ ಒಳಗಡೆನೆ ಕುತ್ಕೊಂಡು ಮೊಟ್ಟೆ ಇಡ್ತಾ ಇದ್ವಿ. ಮೊಟ್ಟೆ ಇಡೋ ಸಮಯ ಮುಗಿಯಿತು, ಈಗ ಹೊರಗಡೆ ತಿರುಗೋ ಸಮಯ. ನಮ್ಮ ಇನ್ನು ನಾನು ಇಬ್ಬರೂ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿ ಹೊರಗಡೆ ಬಂದ್ವಿ.
ಸ್ಪ್ರಿಂಗ್ ಸ್ಟಾರ್ಟ್ ಆದರೆ ನಾರ್ಮಲ್ ಆಗಿ ಎಲ್ಲ ಫ್ಲವರ್ಸ್ಗಳು ಬರುತ್ತೆ. ಡ್ಯಾಂಡಲಿನ್ ಫ್ಲವರ್ಸ್ ಎಲ್ಲ ಹೊರಗಡೆ ಬರ್ತಾ ಇದೆ ಆಲ್ರೆಡಿ.
ನಮ್ಮ ಅಂತೂ ಫುಲ್ ಎಕ್ಸೈಟ್ ಆಗಿ ಒಬ್ಬಳೇ ಹೋಗ್ತಾ ಇದ್ದಾಳೆ, ಯಾರು ಬೇಡ ನಾನು ಒಬ್ಬಳೇ ಹೋಗ್ತೀನಿ ಅನ್ನೋ ರೀತಿ ಹೋಗ್ತಾ ಇದ್ದಾಳೆ. ಸ್ಪ್ರಿಂಗ್ ಸ್ಟಾರ್ಟ್ ಆಗಿದೆ, ಕ್ರ್ಯಾಬ್ ಆ್ಯಪಲ್ ಫ್ಲವರ್ಸ್ ಎಲ್ಲ ಬಂದ್ಬಿಡ್ತಾ ಇದೆ ನೋಡಿ. ಒಂದು ವೈಟ್ ಕಲರ್ ಫ್ಲವರ್ಸ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮನೆ ಹತ್ರ ಅಂತೂ. ವಾ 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 ವಾ, ಅದ್ಭುತ. ನೇಚರ್ ನೇಚರ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನೂ ಹೋಗ್ತಾ ಇದ್ದಾಳೆ ಮುಂದೆ, ನಾನು ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ರ್ಯಾಬ್ ಆಪಲ್ ಫ್ಲವರ್ಸು ನೋಡೋದಕ್ಕೆ ಸೂಪರ್ ಆಗಿದೆ. ನಿನ್ನೆ ಮೊಲ್ ಫುಲ್ ಕಂಪ್ಲೀಟ್ ಆಗಿ ಮೊಗ್ಗಾಗಿತ್ತು, ಇವತ್ತೆಲ್ಲ ಅರಳಿ ಅರಳಿ ಎಷ್ಟು ಚೆನ್ನಾಗಿದೆ ನೋಡಿ. ವಾ, ಮಲ್ಲಿಗೆ ಹೂ ಥರ ಇದೆ. ವಾ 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 ವಾ, ಮೈ ಗಾಡ್. ನಾಳೆಗೆ ನಾಳೆ ಎಲ್ಲ ನಾಡಿದ್ದು ಇನ್ನೊಂದು ಎರಡು ಮೂರು ದಿನದಲ್ಲಿ ಎಲ್ಲ ಉದುರೋಗ್ಬಿಡುತ್ತೆ ಮರ, ಪೂರ್ತಿ ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಆಗಿಬಿಡುತ್ತೆ. ಸ್ಪ್ರಿಂಗ್ ಸ್ಟಾರ್ಟ್ ಆದರೆ ಕ್ರ್ಯಾಬ್ ಆಪಲ್ ಟ್ರೀ ಫ್ಲವರ್ಸ್ ಎಲ್ಲ ಕಂಪ್ಲೀಟಾಗಿ ಬಂದ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ವಾ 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 ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್, ಅಲ್ಟಿಮೇಟ್ ಆಗಿದೆ. ನಮ್ಮ ಇನ್ನು ರೆಡಿಯಾಗಿದ್ದಾಳೆ ಫ್ಲವರ್ಸ್ ಮುಂದೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. Come on my come on come on come on come on, let's go. ಹಿಂದೆ ಇರೋದು ವೈಟ್ ಫ್ಲವರ್ ಅಲ್ವಾ, ನೆಕ್ಸ್ಟು ಪಿಂಕ್ ಕಲರ್ ಇರುತ್ತೆ, ಅದನ್ನು ತೋರಿಸ್ತೀನಿ ಬನ್ನಿ. ಸೂಪರ್ ಆಗಿರುತ್ತೆ ನೋಡಿ. ವೆದರ್ ಇವತ್ತು ಸ್ವಲ್ಪ ಚಳಿ ಇದೆ, ಸ್ವಲ್ಪ ಸ್ವಲ್ಪ ನಾರ್ಮಲ್ ಆಗಕ್ಕೆ ಬರ್ತಾ ಇದೆ. ನೆಕ್ಸ್ಟ್ ವೀಕ್ ಅಂತೂ ಸೂಪರ್ ಆಗಿರುತ್ತೆ. ನಾವೀಗ ನ್ಯೂಯಾರ್ಕ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಯಾವಾಗ ಹೋಗ್ತೀವಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಹೋಗೋದಕ್ಕೆ ರೆಡಿ ಆದ ತಕ್ಷಣ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ನೋಡಿ. Hey guys, welcome back to my channel. ಇವತ್ತು ಈವ್ನಿಂಗು ವಾಕ್ಗೆ ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮೀನಮ್ಮ ಜೊತೆ ಬಂದೆ. ನಮ್ಮ ಮೀನು ಆ ಕಡೆ ಎಲ್ಲ ಹೋಗ್ತಾ ಇದ್ದಾಳೆ. ಬಾರೇ ಬಾರೇ ಹೋಗೋಣ, ವಾಕಿಂಗ್ ಮಾಡೋಣ, ಬಾಯ್ ಸೇ ಬಾಯ್ ಮೀನು.
ಈ ಶರ್ಟ್ ಬಗ್ಗೆ ಒಂದು ಸ್ಟೋರಿನೇ ಇದೆ. ಇದು ನನ್ನ ಮಗನ ಶರ್ಟು, ಹತ್ತು ವರ್ಷದ ಹಿಂದೆ ತಗೊಂಡಿದ್ದ ಶರ್ಟು ಅವಳಿಗೆ ಈಗ ಫಿಟ್ ಆಗ್ತಾ ಇದೆ. ತುಂಬ ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು, ಅವ್ನ ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು ತುಂಬ ಶರ್ಟ್ಗಳನ್ನು ಹಾಗೆ ಇಟ್ಟಿದೆ. ಅದರಲ್ಲಿ ಇದು ಕೂಡ ಒಂದು. ಇದು ನಮ್ಮ ಅಜ್ಜಿ ತೆಗೆದುಕೊಟ್ಟಿದ್ದು ನನಗೆ. ಲಿವಿಯೋಗೆ ಎರಡು ಕಲರ್ ತಗೊಟ್ಟಿದ್ದು, ಇದೊಂದು ಮತ್ತೆ ಯೆಲ್ಲೋ ಕಲರ್ ಒಂದು. ಅದರಲ್ಲಿ ನಾನು ಹಾಗೆ ಇಟ್ಕೊಂಡಿದ್ದೆ. ಮಕ್ಕಳದು ಏನಾದರೂ ಒಂದು ನೆನಪಿಗೆ ಇಟ್ಕೋಬೇಕು ಅಂತ ಆಸೆ ಇರುತ್ತಲ್ವಾ, ಸೊ ಅದೇ ರೀತಿ ನಾನು ಇಟ್ಕೊಂಡು ಇದಕ್ಕೆ ಇವಳು ನಾನು ಹಾಕೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಕೊಳ್ತಾ ಇದ್ದಾಳೆ. ಡ್ಯಾಂಡಲಿನ್ ಫ್ಲವರ್ಸು ಡ್ಯಾಂಡಲಿನ್ ಫ್ಲವರ್ಸ್ ಹೊರಗಡೆ ಬರೋದಕ್ಕೆ ಶುರು ಆಗಿದೆ. ಡ್ಯಾಂಡಲಿನ್ ಡ್ಯಾಂಡಲಿನ್. ಇಲ್ಲಿ ಮಕ್ಕಳು ಒಂದು ದೊಡ್ಡ ಹಳ್ಳನೇ ಮಾಡಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಈ ನಮ್ಮ ವಿನು ಕೂಡ ಹೋಗ್ತಿದ್ದಾಳೆ. ಮಕ್ಕಳಿಗೆ ಹಳ್ಳಗಳು ಕೊಳ್ಳಗಳು ಅಂದ್ರೆ ಎಷ್ಟು ಇಷ್ಟನೋ ಗೊತ್ತಿಲ್ಲ. ನೋಡಿ ಅಲ್ಲಿ ಹೋಗ್ತಿದ್ದಾಳೆ. ಬಾರೆ ಇಲ್ಲಿ ಬಾ, ಮನೆಗೆ ಹೋಗೋಣ ಬಾ. ನಡಿ ನಡಿ ನಡಿ. ಇದು ಪಿಯರ್ ಮರ. ನಾರ್ಮಲ್ ಆಗಿ ಇನ್ನೊಂದೆರಡು ಮೂರು ತಿಂಗಳಲ್ಲಿ ಫುಲ್ ಕಾಯಿ ಕಚ್ಚುತ್ತೆ. ಇವಾಗ ಹೂವು ಬಿಡ್ತಾ ಇದೆ ನೋಡಿ. ಈ ಪಿಯರ್ ಮರ ತುಂಬಾ ಹೂವನೇ ಇದೆ ಈಗ. ಎಲೆಗಳು ಚಿಕ್ಕ ಚಿಕ್ಕ ಎಲೆಗಳು. ಆಹಾ, ನೋಡೋದಕ್ಕೆ ಸೂಪರ್ ಆಗಿದೆ. ಪಿಯರ್ ಮರ ಹೂವು ಬಿಡೋದಕ್ಕೂ ಮುಂಚೆ, ಕಾಯಿ ಬಿಡೋದಕ್ಕೂ ಮುಂಚೆ ಎಲೆಗಳು ಏನು ಇಲ್ಲ. ಇವಾಗ ಒಂದು ವಾರದಿಂದ ಉಟ್ಕೊಳ್ತಾ ಇದೆ. ಮರದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ flower. We no road no road. ಅಮ್ಮ ಮೈ ಗಾಡ್, ಇದೊಂಥರ ಡಿಫ್ರೆಂಟ್ ಆಗಿದೆ. ವಾವ್, ಮರ ಪೂರ್ತಿ ಇದೇ ರೀತಿ ಇದೆ. ಹತ್ರದಿಂದ ನೋಡಕ್ ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ ನೋಡೋದಕ್ಕೆ. Watch your steps ಡುಮ್ಮಿ. ಬೂ ouch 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 ouch.
ಒಂದು ಸ್ವಲ್ಪ ಹೊತ್ತು ನಡೆದು ಬಿಟ್ಟು ಚಳಿ ಆಗ್ತಾ ಇದೆ, ಎತ್ಕೋ ಅಮ್ಮ ಎತ್ಕೋ ಅಮ್ಮ ಅಮ್ಮ ಅಂತಿದ್ದಾಳೆ, ಚಲ್ಲ ಚಲ್ಲ ಅಂತಿದ್ದಾಳೆ. ಕೋಲ್ಡ್ ಕೋಲ್ಡ್. ಫೈನಲಿ ಒಂದು ರೌಂಡ್ ಹೊಡೆದಾಯ್ತು. ಮೇಲ್ಗಡೆ ಎಲ್ಲ ಫುಲ್ಲು ಆಕಾಶಕ್ಕೆ ಮಿಕ್ಸ್ ಆಗಿಬಿಟ್ಟಿದೆ ಈ ಫ್ಲವರು. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.